S, ಇವತ್ತು Appu ಅವರ ಐವತ್ತನೇ ವರ್ಷದ ಬರ್ತಡೇ. ಅಜಯ್ ಸಿನಿಮಾದಲ್ಲಿ ಅವ್ರ ಜೊತೆ ಅಂತ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದಂಥ KuriSunil ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ಇವತ್ತು ಅವ್ರಿಗೆ ಎಷ್ಟು ಸ್ಪೆಷಲ್ಲು ಅದನ್ನು ಕೇಳ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ. ಆಮೇಲೆ ನಾನು ಸರ್ ಅಲ್ಲ, ನಾನು ಸುನಿಲ್, ನನ್ನ ಹೆಸರು, ಚಿಕ್ಕ ಕಲಾವಿದ. ನೋಡಿ, ಸ್ಟಾರ್ ಅಂದರೆ ಅಂದರೆ ಆ ಆ ಸ್ಟಾರ್ಸಮ್ ಅನ್ನೋದನ್ನು ತೋರಿಸೆ ತೋರಿಸದೇ ಇರೋದು ಹೆಂಗೆ ಸಾಧಾರಣ ಆಗಿರ್ಬೇಕಂತ ಹೇಳ್ಕೊಟ್ಟಿದ್ದು ನಮ್ಗೆ Appu ಅಣ್ಣವರು. ನಾನು ಅವ್ರನ್ನ ಅಣ್ಣ ಅಂತ ಕರಿತೀನಿ. ಎಷ್ಟೋ ಜನ ಹೀರೋಗಳು ನಾನು ಸರ್ ಅಂತಲೇ ಕರೆಯೋದು, ಆದರೆ Appu ಅಣ್ಣನ ಅಣ್ಣ ಅಂತಲೇ ಕರಿಬೇಕನ್ಸುತ್ತೆ. ಯಾಕಂದರೆ ಅಷ್ಟು ಹತ್ತಿರವಾಗಿರೋರು Appu ಅಣ್ಣ ನಮಗೆ. Appu ಅಣ್ಣ ನಾನು ತುಂಬ ಪ್ರೀತಿಸ್ತೀನಿ. ಇವತ್ತು ನಾನು ಪ್ರತಿ ವರ್ಷ ಅವ್ರ ಮನೆ ಬರ್ತಡೇಗೆ ಹೋಗ್ತಿದ್ದೆ. ಈಗ ನಾನು ಎಲ್ಲೂ ಬರ್ತಡೇಗೆ ಹೋಗಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀನಿ ನಾನು. ಯಾಕಂದ್ರೆ ನನಗೆ ಇಷ್ಟ ಆಗ್ತಾಯಿಲ್ಲ, ಅಷ್ಟು ಬೇಜಾರಾಗಿದೆ. Appu ಅಣ್ಣ ಇನ್ನೂ ಇರಬೇಕಾಗಿತ್ತು, ನಿಜವಾಗ್ಲೂ ಇರಬೇಕಾಗಿತ್ತು. ಅವ್ರ ಥರ ಡ್ಯಾನ್ಸ್ ಆಡೋರಾಗಲಿ ಆ್ಯಕ್ಟಿಂಗ್ ಮಾಡೋರಲ್ಲಿ ಯಾರೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. Appu ಅಣ್ಣ is a legend star, legend star, legend star ಅಂತಲೇ ಹೇಳ್ತೀನಿ. ಅವರು ಊಟ ಕೊಟ್ಟಿರೋದನ್ನ ನಾನು ಇವಾಗಲೂ ಮರೆಯೋದಿಲ್ಲ, ಆ ತುತ್ತು ಇವಾಗಲೂ ಜ್ಞಾಪಿಸ್ಕೊಳ್ತೀನಿ ನಾನು. ಅವ್ರು ಊಟಕ್ಕೆ ಕೊಟ್ಟಾಗ ಅವ್ರು ಕೇರವನಲ್ಲಿ ಕೂತ್ಕೊಂಡಿದ್ರೆ, ನಾವೆಲ್ಲ ಹೊರಗಡೆ ಕೂತ್ಕೊಂಡಿದ್ರೆ ನಮ್ಮನ್ನು ಕರೆಸ್ತಾ ಇದ್ರು. ಇದು ನಡೆದಿರೋ ಘಟನೆ. ಟ್ರೈನ್ ಒಳಗಡೆ ನಮ್ಗೆ ಯಾವುದೋ ಒಂದು ಕೋಚಲ್ಲಿ ಕುಂದಿರ್ಸಿದ್ರೆ ಅವ್ರ ಕೋಚಲ್ಲಿ ಎ ಸಿ ಒಳಗಡೆ ಮತ್ತೆ ಟಿಕೆಟ್ ಬುಕ್ ಮಾಡಿಕೊಟ್ಟು ಆ ಟಿಕೆಟ್ನ ಕ್ಯಾನ್ಸಲ್ ಮಾಡಿಸಿ ನಮ್ಮನ್ನು ಟ್ರೈನಲ್ಲಿ ಕರ್ಕೊಂಡು ಹೋಗಿದ್ದು ಎ ಸಿಯಲ್ಲಿ. ಅದು Appu ಅಣ್ಣ. ಫಸ್ಟ್ ಟೈಮ್ ನನಗೆ ಫ್ಲೈಟಲ್ಲಿ ನನಗೆ ಫ್ಲೈಟ್ ಅಂತ ತೋರಿಸಿದ್ದು ಅದು Appu ಅಣ್ಣ. ನಾನು Appu ಅಣ್ಣನ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಣ್ಣ ಅವರು ನನ್ನ ಪ್ರೀತಿ ಅಣ್ಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ Appu ಅಣ್ಣನಿಗೋಸ್ಕರ ಒಂದು ಕವನ ಏನಪ್ಪ ಅಂದರೆ, Appu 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 ದೇವರು ನಿಮ್ಮನ್ನು ಕರೆದುಕೊಂಡು ಮಾಡಿದರ ತಪ್ಪು, Appu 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 ದೇವರು ನಿಮ್ಮನ್ನು ಕರೆದುಕೊಂಡು ಮಾಡಿದರ ತಪ್ಪು, ನಿಮ್ಮನ್ನು ಪ್ರೀತಿಸುತ್ತಿದ್ದ ಆ ಅಭಿಮಾನಿ ದೇವರುಗಳಿಗೆ, ನಿಮ್ಮನ್ನು ಹೃದಯದಿಂದ ಪ್ರೀತಿಸುತ್ತಿದ್ದ ಆ ಅಭಿಮಾನಿ ದೇವರುಗಳಿಗೆ ನೀವು ಕಾಣಿಸಿದ ಆ ಬಿಳಿ ಪಡದೆ ಇನ್ನು ಮುಂದೆ ಕಪ್ಪು ಕಪ್ಪು ಕಪ್ಪು, ಆದರೆ ಎಲ್ಲರ ಮನಸ್ಸಲ್ಲಿ ಹೃದಯ ಗೆದ್ದಿರೋ ನಗುವಿನ ಸರದಾರ Appu ನೀವೇ Appu Appu Appu.
ಅಜಯ್ ಸಿನಿಮಾದಲ್ಲಿ ನೀವು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀರಾ, ಅದೇ ಒಂದು ಅದೃಷ್ಟ.
ಹೌದು, ನಿಜ.
ಸೊ ಆ ದಿನಗಳನ್ನು ನೆನೆಯೋದಾದ್ರೆ ಸರ್?
ಒಂದು ಏನಪ್ಪ ಹೇಳ್ತೀನಂದರೆ, ನೆನೆಯೋದಂಥದ್ದಲ್ಲ ಅದು. ನಮ್ಮ ಅಣ್ಣನ ಜೊತೆನೇ ಇದ್ದೆ ನಾನು ಅಂತ ಹೇಳ್ತೀನಿ. ಅದು ನಮ್ಮ ಅಣ್ಣನೇ, ನನ್ನ ಜೊತೆ ಹುಟ್ಟದೇ ಇರ್ಬೋದು, ನಮ್ಮ ಅಣ್ಣನ ಜೊತೆನೇ ಇದ್ದೆ. ಆ ಶೂಟಿಂಗಲ್ಲಿ ಪ್ರತಿಯೊಂದು ಕ್ಷಣ ಏನು ಕಳೆದಿದ್ದೀನೋ ನಲವತ್ತೈದು ದಿವಸ ಅದು Appu ಅಣ್ಣನ ಜೊತೆನೇ ಕಳೆದ್ಬಿಟ್ಟಿದ್ದೀನಿ. ನನ್ನ ಕಾರಾಗಲಿ ನನ್ನ ಗಾಡಿ ಆಗಲಿ ಯಾವತ್ತೂ ಮುಟ್ಟಿಲ್ಲ. ನಾನು ಶೂಟಿಂಗ್ ಹೋಗ್ತಾ ಇದ್ದೀನಿ ಅನ್ನೋ ಫೀಲು ಕೊಟ್ಟಿಲ್ಲ Appu ಅಣ್ಣ. ಜೊತೆಗೆ ಇರೋರು, ಅವ್ರ ಜೊತೆಲೇ ಕರ್ಕೊಂಡು ಹೋಗೋರು, ಎಲ್ಲೇ ಹೋದರೂ ಅವ್ರ ಜೊತೆ ಇರೋರು. ಊಟ ಮಾಡಲಿ, ಯಾರಾದ್ರೂ ಏನಾದರೂ ಕರೀಲಿ, ಬನ್ನಿ ಕುರಿಯೋದು ಬಿಟ್ಟು ಕೈ ಹೆಗಲ ಮೇಲೆ ಕೈ ಹಾಕೊಂಡು ಕರ್ಕೊಂಡೋಗಿ ಅವ್ರ ಗಾಡಿಯಲ್ಲಿ, ಅದು ಏನಂದರೆ ಪ್ರೊಡಕ್ಷನ್ ಗಾಡಿ ಅಂತ ಒಂದು ಇರುತ್ತೆ ನಮ್ಗೆ ಆರ್ಟಿಸ್ಟ್ಗಳಿಗೆ, ಬಟ್ ಅವ್ರು ಅದ್ರಲ್ಲಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಅವ್ರು Appu ಅಣ್ಣವ್ರ ಗಾಡಿಯಲ್ಲೇ ಕರ್ಕೊಂಡು ಹೋಗ್ತಾ ಇದ್ರು ನಮಗೆ. ಆ ಪ್ರೀತಿ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. Appu ಅಣ್ಣ ಒಂಥರ ಹೇಳಿದ್ನಲ್ಲ, ತುಂಬ ಸಾಧಾರಣ ಮನುಷ್ಯ Appu ಅಣ್ಣ. ಯಾವತ್ತೂ ನಾನು ಅಣ್ಣವ್ರ ಮಗ ಅದು ಇದು ಅನ್ನೋದು ಒಂದು ಬಂದಿಲ್ಲ. ಸುಮಾರು ಜನ ನೋಡಿ ಕಲಿಬೇಕದು. Appu ಅಣ್ಣವ್ರ ಥರ ದಾರಿಗೆ ಹೋಗಿ ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ.
Appu ಅವರಿಂದ ನಾವು ಸಾಕಷ್ಟು ಕಲಿಯೋದಿದೆ ಸರ್. ಅವ್ರು ಎಷ್ಟೋ ವಿಚಾರಗಳನ್ನ ಬಿಟ್ಟೋಗಿದ್ದಾರೆ.
ಹೌದು,
ನೀವು ಅನುಸರಿಸೋದಾದ್ರೆ ಏನನ್ನ ಫಾಲೋ ಮಾಡ್ತೀರಾ?
ಒಂದು ಇದು ಸತ್ಯವಾದ ಮಾತು, ಅನ್ನದಾಣೆಗೂ ಸತ್ಯ ಇದು. ಅನ್ನ ಬಿಟ್ಟರೆ ನನಗೆ ಬೇಜಾರಾಗುತ್ತೆ. ಯಾಕಪ್ಪ ಅಂದರೆ, ನಮ್ಮ Appu ಅಣ್ಣ ಒಂದು ಸತಿ ಅಜಯ್ ಫಿಲಮಲ್ಲಿ ನಾನು ಊಟ ಮಾಡ್ಬೇಕಾದ್ರೆ ತುಂಬ ಅನ್ನ ಬಿಟ್ಬಿಟ್ಟೆ. ಸುನೀಲ್, ಊಟ ವೇಸ್ಟ್ ಮಾಡಬಾರ್ದು, ಅನ್ನ ಅದು ಅನ್ನಪೂರ್ಣೇಶ್ವರಿ, ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಯಾವತ್ತು ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ತಿನ್ನಬೇಕು ಅಂದರು. ಅದು ಮಾತನ್ನ ನಾನು ಇವಾಗಲೂ ಪಾಲಿಸ್ತಾ ಇದ್ದೀನಿ. ನಮ್ಮ ಮನೆಯೊಳಗೆ ಯಾರೇ ಊಟ ಬಿಟ್ಟರು, ನನ್ನ ಮಕ್ಕಳು ಯಾರೇ ಆಗಿರ್ಬೋದು, ಬಿಟ್ಟರು ಹೇಳ್ತೀನಿ, ಅನ್ನ ಬಿಡಬಾರ್ದು, ಒಳ್ಳೇದಲ್ಲ, ಅದು ಅನ್ನಪೂರ್ಣೇಶ್ವರಿ ಅಂತ ತಿನ್ನಿ ಅಂದ್ಬಿಟ್ಟು ಕುಂದ್ರಿಸಲ್ಲೇ ಹೊಟ್ಟೆ ತುಂಬ ತಿನ್ನಿಸ್ಬಿಡ್ತೀನಿ. ಹೊಟ್ಟೆ ತುಂಬಿದ್ರು ಬಿಡಲ್ಲ, ತಿನ್ನಿಸ್ತೀನಿ ಆ ತುತ್ತನ್ನ, ಒಂದು ತುತ್ತು ಬಿಡಬಾರ್ದು ಅಂತ ತಟ್ಟೆಳು ಊಟಕ್ಕೆ ಕುಂತಾಗಲ್ಲ ನನಗೆ ಜ್ಞಾಪಕಕ್ಕೆ ಬರೋದೇ Appu ಅಣ್ಣ. ಆ ಒಂದು ಮೆಸೇಜ್ ನಾನು ಖಂಡಿತ ಇವಾಗಲೂ ಫಾಲೋ ಮಾಡ್ತಾ ಇದ್ದೀನಿ. ರಕ್ತದಾನದ ಬಗ್ಗೆ ಆಗಿರಲಿ, ಕಣ್ಣದಾನ ಆಗಲಿ, ಎಲ್ಲವನ್ನೂ ನಾನು Appu ಅಣ್ಣವ್ರನ್ನೇ ನಾನು ಫಾಲೋ ಮಾಡ್ತೀನಿ. yes, thank you, ಧನ್ಯವಾದಗಳು.
Thank you sir. ಬರೀ ಅಭಿಮಾನಿಗಳಿಗೆ ಮಾತ್ರ ಅಲ್ಲ, ಸಾಮಾನ್ಯ ಜನರಿಗೆ ಮಾತ್ರ ಅಲ್ಲ, ನಟರಿಗೂ ಕೂಡ ಪವರ್ ಸ್ಟಾರ್ PuneethRajkumar ಅವರು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, Eesanjenews, ಬೆಂಗಳೂರು.